ಹೇಳ್ತೀನಿ ನೀನು ಪವಾಡ ಅಂತ ಹೇಳ್ತಿಲ್ಲ ನಾನು.
ನಡ್ರಿ ಮುಂದ್ ನಡ್ರಿ.
ಯಾವ ಮಂದಿ ನೀನು ಮಕಂದ್ರ?
ಹೇಳ್ರಿ
ಯಾವ ಮಂದಿ ಕೇಳವ್ರು?
ಮುಸ್ಲಿಮ್ಸ್ ಅಂತ ರೀ.
ನೀ ಮಾಡೋದೇನು? ನೀ ಅವನ್ನ ಕೆಡ್ಕೋಬಾರ್ದು. ನೀ ಸರಿ ರೂಢಿ ಗದಿಗೆಯಾಗ ನಾನು ವಾಣಿ ಆಗಿತ್ತಿಲ್ಲ, ಏನು ಹೇಳೋದು ಹೆಬ್ಬಳ್ಳಿಯಾಗ ಹೇಳ್ತೀನಿ
ಹ್ಞೂ
ಆಗಿತ್ತನಿಲ್ಲ.
ಹ್ಞೂ.
ಮತ್ತೆ ಯಾರು ನಾ ದ್ಯಾಸ ಹಾರಿದ್ರೆ ಹೆಂಗಪ್ಪ ನಿಮ್ಮಂತಾರ? ಯಾವ್ದು ಹಾಕೊಂತಿ ನೋಡು. ಕಾಯಿ ಆಶೀರ್ವಾದ ಕಾಯಿ ಬರ್ಸೇನಪ್ಪ.
ಹಾಂ, ಬರ್ತೇನೆ.
ಹ್ಞೂ ಅದನ್ನು ಹತ್ತು ಬಾಯಿಗೆ ಹಚ್ಚಬಾರ್ದು, ಮುಟ್ಟಬಾರ್ದು. ಆ ಥರ ನಡ್ಕೊಂಡು ನಿನ್ನ ಕೆಲಸನೂ ಕಡಿಮೆ ಆಗೋದಿಲ್ಲ, ಏನೂ ಕಡಿಮೆ ಆಗೋದಿಲ್ಲ. ಕೊಡ್ರಿ ಅವ್ರು ಪ್ರಸಾದ. ನಿಮ್ಮ ಮನೆದೇವ್ರು ಯಾವುದು ಗೊತ್ತೈತೆ ನಿನಗೆ? ನಿನ್ನ ಮನೆದೇವರು
ನಿನ್ನ ಮನೆ
ನಿಂದು
ದಾವಲ್.
ಪೂರ್ವಿ ದೇವರು.
ಪೂರ್ವಿ ದೇವ್ರ ನಿಮ್ಮ ಮೊದಲಿಂದ ಬಂದವ.
ಹಾಂ, ಮಧ್ಯಾಹ್ನ.
ಮನ್ಯಾಗ ಹಿರಿಯರದಾರನಪ್ಪ,
ಹಾಂ.
ಹೋಗಿ ಪ್ರಶ್ನೆ ಮಾಡ. ಬಡ್ಡಿ ದೇವರು ಪೂರ್ವಿ ದೇವರು ಯಾವುದು ನಮ್ಮದು, ಮತ್ತು ನಮ್ಮ ಮನೆದೇವ್ರಿಗೆ ಏನು ಬೇಡ್ಕೊಂಡ್ರಿ ಇನ್ನೊಟ್ಟು ಪ್ರಶ್ನೆ ಮಾಡಿ ಹೋಗು. ಆಮ್ಯಾಗಿಂದ ಇನ್ನೊಮ್ಮೆ ಭೇಟಿ ಆಗ. ಅದನ್ನು ಬೇಡ್ಕೊಂಡಿಲ್ಲ ಅಂತಂದ್ರೆ ಬೇಡ್ಕೊಂಡದ್ದು ನಾನು ಎಚ್ಚರ ಮಾಡಿ ತೋರಿಸ್ತೇನೆ. ಕೊಡೋರು ಪ್ರಸಾದ.
ಕೊಟ್ಟಿನ.